Hi guys, welcome back to Prasanna News YouTube channel. Guys, ತುಂಬ ಜನ ಕೇಳ್ತಾ ಇದ್ರು ವಿರಾಟ್ ಕೊಹ್ಲಿ ಅವರು ಯಾವಾಗ ಬೆಂಗಳೂರು ಬರ್ತಾರೆ, ಯಾವಾಗ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡ್ತಾರೆ ಅಂತ. ಸೊ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಅಪ್ಡೇಟ್ ಕೊಡ್ತೀವಿ. ಸೊ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಗೈಸ್, ವಿರಾಟ್ ಕೊಹ್ಲಿ ಅವರು ಫ್ರೈಡೆ ಕ್ಯಾಂಪ್ಗೆ ಜಾಯ್ನ್ ಆಗ್ತಾ ಇದ್ದಾರೆ. ನಮ್ಮ ಕಿಂಗ್ ಕೊಹ್ಲಿ ಅವರು ಒಟ್ಟು ಕಾಯ್ತಾ ಇದ್ವಿ ಆ್ಯಕ್ಚುಲಿ ಯಾವಾಗ ಬರ್ತಾರೆ, ಯಾವಾಗ ಫೋಟೋಶೂಟ್ ಮಾಡಿ ಇವ್ರದ್ದು ಅಫಿಷಿಯಲ್ ಜೆರ್ಸಿ ಯಾವಾಗ ಬಿಡ್ತಾರೆ ಅಂತ.
ಎಸ್ ಎಸ್
ಸೊ ನಾನು ಅನ್ಕೊಂಡಿದ್ದೆ ಅನ್ಬಾಕ್ಸಿಂಗ್ ದಿನನೇ, ಅನ್ಬಾಕ್ಸಿಂಗ್ ಇವೆಂಟ್ ದಿನನೇ ಮೇ ಬಿ ಇವರು ಆರ್ ಸಿ ಬಿ ಜೆರ್ಸಿನ ರಿವೀಲ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಯಾಕಂದರೆ ಲಾಸ್ಟ್ ಇಯರ್ ಅದೇ ರೀತಿ ಮಾಡಿದ್ರು. ಬಟ್ ಈ ಸತಿ ಏನು ಆ ಥರ ಮಾಡಲಿಲ್ಲ.
ಹೌದು,
ಯಾಕಂದರೆ ಗೊತ್ತಾಗುತ್ತೆ ಮೇ ಬಿ ಡಿಫ್ರೆಂಟಾಗಿ ಏನೋ ಹಿಡ್ಕೊಂಡಿದ್ದಾರೆ ಪ್ಲ್ಯಾನ್ ಅಂತ ಅನಿಸುತ್ತೆ ಆರ್ ಸಿ ಬಿ ಅವರು. ಆ್ಯಂಡ್ ಎಸ್ಪೆಷಲಿ ನಿಮ್ಗೆ ಗೊತ್ತಿರೋ ಹಾಗಿದ್ರೆ ಆರ್ ಸಿ ಬಿ ಅನ್ಬಾಕ್ಸಿಂಗ್ ಇವೆಂಟಲ್ಲಿ ಎಷ್ಟೊಂದು ಜನ ಕಳಿಸ್ತಾ ಇದ್ದಾರೆ. ಎಸ್ಪೆಷಲಿ ಸಂಜಿತ್ ಹೆಗಡೆ ಅವರ ಮ್ಯೂಸಿಕ್ ಇರುತ್ತೆ ಆ್ಯಂಡ್ ಆಲ್ ಓಕೆ ಅವರು ಇದ್ದಾರೆ.
ಆಲ್ ಓಕೆ ಅವರಿದ್ದಾರೆ,
ಆ್ಯಂಡ್ ನಮ್ಮ ಇದು ನಮ್ಮ ಕನ್ನಡಿಗರು ಮಾತ್ರ ಹೇಳ್ತಿರೋದು. ಇನ್ನು ಅವರು ಮೂರು ಜನ ನಮ್ಮ ಕನ್ನಡಿಗರಿಂದ ಲೈಕ್ ಬಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ.
ಐಶ್ವರ್ಯ ರಂಗರಾಜನ್ ಇದ್ದಾರೆ, ಮೂರು ಜನ ನಮ್ಮ ಕನ್ನಡಿಗರು.
ಸೊ ಇನ್ನೂ ತುಂಬ ಜನ ಇದ್ದಾರೆ ಗೈಸ್. ಸೊ ನಿಮಗೆ ಯಾರು ಟಿಕೆಟ್ ಬುಕ್ ಮಾಡ್ಕೊಂಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ, ಲೈಕ್ ಎಷ್ಟಾಗುತ್ತೆ ಟಿಕೆಟ್ ಪ್ರೈಸು ಅಂತ. ನಾವು ಆಲ್ರೆಡಿ ಅದನ್ನು ವಿಡಿಯೋ ಮಾಡಿ ಹಾಕಿದ್ದೀವಿ. ಬಟ್ ನಿಮ್ಗೆ ಎಷ್ಟಾಯಿತು ಅಂತ ಯಾರು ಬುಕ್ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಹ್ಞೂ ಎಸ್ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಈಗ ನಮ್ಮ ಹೋಮ್ ಕಮ್ಮಿಂಗ್ಗೆ ಸ್ವಪ್ನಿಲ್ ಸಿಂಗ್ ಅವ್ರು ಬಂದಿದ್ದಾರೆ ನಮ್ಮ ಆರ್ ಸಿ ಬಿ ಬೆಂಗಳೂರಿಗೆ ಇವಾಗ.
ಸೊ ಗೈಸ್, ಲಕ್ಕಿ ಚಾರ್ಮ್ ಅಂತಲೇ ಹೇಳ್ಬೋದು ಆರ್ ಸಿ ಬಿಗೆ.
ಹೌದು,
ಅವರು ಬಂದಾಗಿಂದನೂ ವಿಕೆಟ್ ತೆಗಿತಾನೆ ಇದ್ದಾರೆ. ಒಂದು ಕಡೆ ಬಾಲ್ಸಲ್ಲೂ ರನ್ ಮಾ ಬ್ಯಾಟಲ್ಲೂ ರನ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಬಾಲಲ್ಲೂ ವಿಕೆಟ್ ತಗೊತಾ ಇದ್ದಾರೆ. ಸೊ ಆರ್ ಸಿ ಬಿಗೆ ಕಳೆದ ವರ್ಷ ಒಂದು ಜಂಪ್ ಸಿಕ್ಕಿದ್ದು ಏನಪ್ಪಾ ಅಂತಂದರೆ ಅದು ನಮ್ಮ ಸ್ವಪ್ನಿಲ್ ಸಿಂಗು. ಆ್ಯಂಡ್ ಇನ್ನೊಂದು ಏನಪ್ಪಾ ಅಂತಂದರೆ ಇನ್ನೊಂದು ದುರಾದೃಷ್ಟ, ಅದು ಆ್ಯಕ್ಚುಲಿ ಸ್ಟೋರಿ ನಿಮಗೆ ಗೊತ್ತೋ ಗೊತ್ತಿಲ್ವೋ, ನಾನೊಂದು ಜಸ್ಟ್ ಒಂದು ತರ್ಟಿ ಸೆಕೆಂಡ್ಸ್ ಒನ್ ಮಿನಿಟ್ ತೊಗೊತೀನಿ ಇದಕ್ಕೆ ಅಂತ.
ಎಸ್
ಸೊ ಕೃಣಾಲ್ ಪಾಂಡ್ಯ ಅವರು ಆ್ಯಕ್ಚುಲಿ ಬರೋಡಾಗ ಆಡ್ತಾ ಇದ್ರು.
ಹೌದು,
ಸೊ ಬರೋಡಾದಲ್ಲಿ ಇಬ್ಬರು ಯಾರಪ್ಪ ಮೇನ್ ಕ್ಯಾಪ್ಟನ್ ಅಂತಂದರೆ ಒಂದು ಇದ್ದು ಕೃಣಾಲ್ ಪಾಂಡ್ಯ ಅವರು.
ಹ್ಞೂ
ಸೊ ಕೃಣಾಲ್ ಪಾಂಡ್ಯ ಅವರು ಒಂದು ಸ್ಟೋರಿ ಇದೆ, ಅವರು ಕ್ಯಾಪ್ಟನ್ ಆಗಿರ್ಬೇಕಾದ್ರೆ ಬೇರೆ ಯಾರೋ ಅಂದರೆ ಅವರು ಹೇಳ್ಕೊಂಡಿದ್ದೇನೆ ಅಂತಂದರೆ ನನಗೆ ಕ್ಯಾಪ್ಟನ್ಸಿ ಆಡಬೇಕಾದ್ರೆ ನನಗೆ ಏಜ್ ಫ್ಯಾಕ್ಟರ್ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಹಾಕ್ಕೊಳ್ತಾನೆ ಇಲ್ಲ, ಜಸ್ಟ್ because youngsters ಕಡೆ ನೋಡ್ತಾ ಇದ್ದೀನಿ ಅಂತ. ಬಿಕ್ ಅವ್ರಿಗೂ ಬಂದು ಟ್ವೆಂಟಿ ನೈನ್ ಏಜ್ ಆಗಿತ್ತು, ಇವ್ರಿಗೂ ಅದೇ ಏಜ್ ಆಗಿತ್ತು. ಬಟ್ ಕ್ಯಾಪ್ಟನ್ನು ಯಾವ ರೀತಿ ಅಂದರೆ ಆ ಥರ ಸ್ಟೋರಿನ ಇಂಡೈರೆಕ್ಟಾಗಿ ಹೇಳಿರೋದು.
ನೋಡಿ,
ಬಟ್ ಇದು ಆಲ್ರೆಡಿ ಓಲ್ ಅಫಿಷಿಯಲ್ ಆಗಿ ಎಲ್ಲರಿಗೂ ಗೊತ್ತಾಗಿದೆ ಅದು ಕೃಣಾಲ್ ಪಾಂಡ್ಯನೇ ಅಂತ. ಸೊ ಇದೊಂದು ಪೊಲಿಟಿಕ್ಸ್ ನಡೀತಾ ಇರುತ್ತೆ ಯೂಶಲಿ. ಒಂದು ಸ್ಟೇಟ್ ಟೀಮ್ಗೆ ಆಡಬೇಕಾದ್ರೆ, ರಣಜಿ ಟೀಮ್ಗೆ ಆಡಬೇಕಾದ್ರೆ ಆ ಟೈಮಲ್ಲಿ ಕೃಣಾಲ್ ಪಾಂಡ್ಯ ಅವರು ಇವ್ರನ್ನ ಆಚೆ ಇಟ್ಟಿದ್ರಂತೆ. ಒಬ್ಬರು ಕೃಣಾಲ್ ಪಾಂಡ್ಯ ಅಂತ ಹೆಸರು ಹೇಳಿಲ್ಲ, ಕ್ಯಾಪ್ಟನ್ ಅಂತ ಮಾತ್ರ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಅದು ಸ್ವಪ್ನಿಲ್ ಸಿಂಗ್ ಸ್ಟೋರಿನೇ ಅಳ್ತಾ ಹೇಳ್ತಾರೆ ಆ್ಯಕ್ಚುಲಿ. ಬಟ್ ಅದಾದಮೇಲೆ ನನಗೆ ಮರು ಜನ್ಮ ಕೊಟ್ಟಿದ್ದು ಯಾರಪ್ಪ ಅಂದರೆ ಆರ್ ಸಿ B ಅವರು.
R C B
ನನಗೆ ಆ್ಯಕ್ಚುಲಿ ಆ ವಿಡಿಯೋ ನೋಡಿ ನನಗೂ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಏನು ಗುರು ಈ ಥರ ಎಲ್ಲ ಲೈಕ್ ಕಮ್ ಬ್ಯಾಕ್ ಮಾಡೋದು ಉಂಟಾ ಅಂತ ಅನ್ಸುತ್ತು.
R C B ಅಂತಂದರೆ ಅಷ್ಟು ಲಾಯಲ್ ಆಗಿರ್ತೀವಲ್ಲ ಫ್ಯಾನ್ಸ್ಗಳು, ಹಂಗಾಗಿ ಅವ್ರಿಗೆ ಆರ್ ಸಿ ಬಿ ಕಂಡ್ರೆ ತುಂಬ ಇಷ್ಟ ಇರುತ್ತೆ guys.
Yes, and R C B ಅವರು ಅವ್ರಿಗೆ ಕೊಟ್ಟಿರುವಂಥ ಹೆಸರು ಲಕ್ಕಿ ಚಾರ್ಮ್ ಅಂತ. ಅವ್ರಿಗೆ ಎಲ್ಲರೂ ಅನ್ಲಕ್ಕಿ ಅಂತ ಹೇಳ್ತಿದ್ರಂತೆ, ಬಟ್ ಆರ್ ಸಿ ಬಿ ಅವರು ಅವ್ರನ್ನ ಲಕ್ಕಿ ಚಾರ್ಮ್ ಅಂತ ಕರೀತಾರೆ. ಆ್ಯಂಡ್ ಅದು ನಮ್ಮ ಆರ್ ಸಿ ಬಿ ಇರೋ ಫ್ಯಾನ್ಸ್ಗಳ ಗೊತ್ತುಗುರು, ಅಷ್ಟು ಪ್ರೀತಿಸ್ತೀವಿ ನಾವು ಅವ್ರನ್ನು ಕೂಡ. ಆ್ಯಂಡ್ ರಿಟೈನ್ ಕೂಡ ಮಾಡ್ಕೊಂಡಿದ್ದೆ ಅಂದರೆ ಆರ್ ಸಿ ಬಿ ಆಕ್ಷನಲ್ಲಿ ಬಿಡಲಿಲ್ಲ ಅವರು, ರಿಟೈನ್ ಮಾಡ್ಕೊಂಡಿರೋದು ಅವ್ರನ್ನ ಗುರು.
ಹೌದು, ಹ್ಞೂ ರಿಟರ್ನ್ ಮಾಡ್ಕೊಂಡ್ರು.
ಸೊ ಯೋಚನೆ ಮಾಡಿ ಆರ್ ಸಿ ಬಿ ಅವರು ಸ್ವಪ್ನಿಲ್ ಸಿಂಗ್ ಮೇಲೆ ಎಷ್ಟು ಭರವಸೆ ಇಟ್ಟಿದ್ದಾರೆ ಅಂತ.
ಅದೇ ಎಲ್ಲೋ ಒಂದು ಕಡೆ ಚಾಲ್ನ ಕಳ್ಕೊಂಡ್ಮೇಲೆ ಸೊ ಯಾರಾದರೂ ಒಬ್ಬರು ಲಕ್ಕಿ ಚಾಮ್ ಬೇಕಿತ್ತಲ್ಲ, ಸೊ ಇವರು
ಬೇಕಾಗಿತ್ತು ಹೌದು. ಸೊ ಅಂದರೆ ಇವರು ಫುಲ್ ಟೈಮ್ ಸ್ಪಿನ್ನರ್ ನಾನು ಹೇಳ್ತಿಲ್ಲ, ಬಟ್ ಹಾಕುವಂಥ ಸ್ಪೆಲ್ಸು ಎಕನಾಮಿಕ್ ಆಗಿರುತ್ತೆ, ವಿಕೆಟ್ಸ್ ಬೇಕು ಅಂತ ವಿಕೆಟ್ಸ್ ತಗೊಳ್ತಾರೆ.
ಹ್ಞೂ
ಎಸ್ಪೆಷಲಿ ಬ್ಯಾಟಿಂಗ್ ಡೆಪ್ತ್ ಇರಬೇಕು ಅಂತಂದರೆ ನಾವು ಇವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಟ್ಕೊಳ್ಬೇಕಾಗುತ್ತೆ.
ಹೌದು.
ರನ್ಸ್ ಕೂಡ ಬಂದು ಹೊಡಿತಾರೆ. ಆ್ಯಂಡ್ ಇವಾಗ ಏನಪ್ಪ ಅಂತಂದರೆ ನನಗೆ ಇರೋದು ಕೃಣಾಲ್ ಪಾಂಡ್ಯ ಮತ್ತು ಇವರು ಯಾವ ರೀತಿ ಹೊಂದಾಣಿಕೆ ಮಾಡಿಕೊಂಡು ಆರ್ ಸಿ ಬಿ ತಂಡದಲ್ಲಿ ಆಡ್ತಾರೆ ಅನ್ನೋದೇ ಒಂದು ಡೌಟ್ ಇರೋದು ಇವಾಗ.
ಎಸ್ ಗೈಸ್, ಇನ್ನು ನೆಕ್ಸ್ಟ್ ಬಂದು ನುವಾನ್ ತುಷಾರ್ ಅವರು ಕೂಡ ಇವತ್ತು ಬಂದು ಇಳಿದಿದ್ದಾರೆ ನಮ್ಮ RCB ಕ್ಯಾಂಪ್ಗೆ.
ಆ್ಯಂಡ್ ಇನ್ನೊಂದು ಅದರ ಜೊತೆ ನಮ್ಮ finisher Jitesh Sharma, Indian Young ಲ್ಯಾಡ್ಗಳು ಪಂಜಾಬ್ಗೆ ಆಡಿದ್ದಾರೆ. ಸೊ ಇವಾಗ ನಮ್ಮ ಕಡೆ ಬಂದು ಜಾಯ್ನ್ ಆಗಿದ್ದಾರೆ, ಆಲ್ರೆಡಿ ಕ್ಯಾಂಪ್ ಕೂಡ ಜಾಯ್ನ್ ಆಗಿದ್ದಾರೆ.
ಎಸ್,
ಸೊ ಗೈಸ್, ನನಗೆ ಏನನ್ಸುತ್ತೆ ಅಂದರೆ ಫಿನಿಶಿಂಗ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಅಂತ ಅನಿಸ್ತಾ ಇದೆ RCB ಅವ್ರದ್ದು ಈ ಸತಿ.
ಹ್ಞೂ
ಯಾಕೆ ಅಂತಂದರೆ ಒಂದು ಕಡೆ ನೀವು ನೋಡೋ ಹಾಗಿದ್ರೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಫಿನಿಶಿಂಗ್ ಮಾಡೋ ಅಂತ ಕೆಪಬಿಲಿಟಿ ಜಾಸ್ತಿ ಇದೆ.
ಹೌದು
ಇನ್ನೊಂದು ಕಡೆ ಅವ್ರು ಔಟ್ ಆದರೂ ಜಿತೇಶ್ ಶರ್ಮಾ ಅವ್ರು ನಿಂತ್ಕೊಂತಾರೆ, ಅವ್ರು ಔಟ್ ಆದರೂ ಟಿಮ್ ಡೇವಿಡ್ ಅವ್ರು ನಿಂತ್ಕೊಂತಾರೆ. ಸೊ ಎಲ್ಲ ಒಂದು ಕಡೆ ನನಗೆ ಅನ್ಸಿದೆ ಏನಂದ್ರೆ ಈ ಸತಿ ಫಿನಿಶಿಂಗ್ ಲೈನಪ್ ಅಲ್ಲಿ ಕಾನ್ಫಿಡೆಂಟ್ ಆಗಿದೆ ಅಂತ ಅನಿಸ್ತದೆ RCB ಅವರು. So guys, A B de Villiers ಅವರು ಆಕ್ಚುಲಿ ನಿನ್ನೆ ನಿಮ್ಗೆ ಗೊತ್ತಿರೋ ಹಾಗೆ ಹಂಡ್ರೆಡ್ ಮಾಡಿರೋದು ಗೊತ್ತಿದೆ ಮೊನ್ನೆ ಮ್ಯಾಚಲ್ಲಿ.
ಹೌದು
ಅದು ಎಷ್ಟು ತರ್ಟಿ ಸಿಕ್ಸ್ ಬಾಲ್ಸ್ಗೆ ಹೊಡೆದಿರ್ತಾರೆ ಅಂತ ಅನ್ಕೊಂಡಿದ್ದೀನಿ, ಹಂಡ್ರೆಡ್ ಮಾಡಿರ್ತಾರೆ.
ಹೌದು ತರ್ಟಿ ಸಿಕ್ಸ್ ಬಾಲ್ಸ್ಗೆ ಹಂಡ್ರೆಡ್.
ಅದು ಕೂಡ three hundred and sixty strike ರೇಟಲ್ಲೇ ಬಂದಿರುತ್ತೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅವ್ರಿಗೆ. ಸೊ ಅವರು ಆರ್ ಸಿ ಬಿನ ಮರ್ತಿಲ್ಲ ಅಂತ ಪದೇ ಪದೇ ಪ್ರೂವ್ ಮಾಡ್ತಾರೆ.
ಎಸ್
ಅದು ಹೆಂಗೆ ಅಂತಂದರೆ ನಿನ್ನೆ ಒಂದು ಇವತ್ತಿನ ಮಾರ್ನಿಂಗಲ್ಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಏನಪ್ಪ ವಿಡಿಯೋ ಅಂತಂದರೆ ಪ್ರಾಕ್ಟೀಸ್ ಸೆಷನಲ್ಲಿ ನಮ್ಮ ಆರ್ ಸಿ ಬಿಯ ಹೆಲ್ಮೆಟ್ನ ಹಾಕೊಂಡು ಪ್ರಾಕ್ಟೀಸ್ ಮಾಡಿದ್ದಾರೆ.
ಗಾಯ್ಸ್, ಇದರಲ್ಲೇ ಗೊತ್ತಾಗುತ್ತೆ ನೋಡಿ ಅವ್ರು ಇನ್ನೂ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅವರು.
ಎಷ್ಟು ಖುಷಿ.
ಲೈಕ್ ಕೊನೆ ಮೂಮೆಂಟ್ ತನಕನೂ ಅವರು ಈ ಒಂದು ಅಭಿಮಾನ ಅವ್ರ ಮನಸ್ಸಲ್ಲಿ ಇದ್ದೇ ಇರುತ್ತೆ. RCB ಮೇಲೆ ಇಟ್ಟಿರೋ ಅಭಿಮಾನ ಯಾವತ್ತೂ ಹೋಗಲ್ಲ.
ಸೊ ಗೈಸ್, ಬೇಸಿಕಲಿ ಆ್ಯಕ್ಚುಲಿ ನಾನು huge fan A B de Villiers ಅವ್ರಿಗೆ.
ಹೌದು,
ಸೊ ಎಲ್ಲ ಒಂದು ಕಡೆ ನನಗೆ ಇನ್ನೂ ಖುಷಿ ಆಗೋದೇನಪ್ಪ ಅಂತಂದರೆ ಆ್ಯಕ್ಚುಲಿ ಇವಾಗಲೂ ಕೂಡ ಮರ್ತಿಲ್ಲ, ಎಲ್ಲೇ ಹೋದರೂ ಕೂಡ ವಿರಾಟ್ ಕೊಹ್ಲಿ ಚೀಕು ಬಿಸ್ಕಟ್ ಅಂತ ಕರೀತಾರೆ ಆ್ಯಕ್ಚುಲಿ ಪ್ರೀತಿಯಿಂದ ಅವ್ರನ್ನ, ವಿರಾಟ್ ಕೊಹ್ಲಿ ಅವ್ರನ್ನ. ಇವ್ರು ಅಷ್ಟು ಫ್ರೆಂಡ್ ಇಟ್ಕೊಂಡು ಅಂದರೆ ವಿರಾಟ್ ಕೊಹ್ಲಿ ಅವ್ರು ನೋಡಿ ಅವರು ಒಂದು ಅನೌನ್ಸ್ ಒಂದ್ಸತಿ ಹೇಳಿರ್ತಾರೆ ಎ ಬಿ ಡಿವಿಲಿಯರ್ಸ್ ಅವರು, ವಿರಾಟ್ ಕೊಹ್ಲಿ ಅವ್ರಿಗೆ ನನಗೆ ಏನಾದರೂ ಕೇಳೋಕ್ಕೂ ಭಯ ಆಗುತ್ತೆ, ಇನ್ ಕೇಸ್ ನನಗೆ ಅದು ಅದು ಬೇಕು ಅಂತ ನಾನು ಕೇಳಲ್ಲ, ಬಟ್ ಅದ್ರ ಬಗ್ಗೆ ಟಾಪಿಕ್ ಎತ್ಕೊಂಡ್ರೆ ಸಾಕು ಅವ್ರು ನನಗೆ ಆಲ್ರೆಡಿ ತಂದಿಟ್ಟಿರ್ತಾರೆ.
ಎಸ್,
ಸೊ ಅಷ್ಟು ಭಯ ಆಗುತ್ತೆ ವಿರಾಟ್ ಕೊಹ್ಲಿ ಅವ್ರಿಗೆ ಕೇಳೋಕ್ಕೆ ಅಂದ್ರೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ನೋಡಿ. ಇವನ್ ಸುಮ್ಮನೆ ಹೇಳಲ್ಲ ವಿರಾಟ್ ಕೊಹ್ಲಿ ಅವರು I love A B de Villiers ಅಂತ. ಸೊ ಸುಮ್ಮ ಸುಮ್ಮನೆ ಹೇಳಲ್ಲ ಗುರು, ಅವ್ರದ್ದೊಂದು ಮನಸ್ಸಲ್ಲಿ ಪ್ರೀತಿ ಇದೆ ಇದೆ.
ಹ್ಞೂ
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಎ ಬಿ ಡಿವಿಲಿಯರ್ಸ್ ಕೂಡ RCB ಮೇಲೆ ಅಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇವನ್ ಅವರು ಕೂಡ ಕರೆದಿದ್ದಾರೆ, ಸೌತ್ ಆಫ್ರಿಕಾ ಬಿಟ್ಟರೆ ನನಗೆ ಸೆಕೆಂಡ್ ಹೋಮ್ ಅಂತ ಅನ್ಸಿದ್ದು ಇಂಡಿಯಾ, ಅದ್ರ ಜೊತೆ ಬ್ಯಾಂಗ್ಳೂರ್, ಎಸ್ಪೆಷಲಿ ಬ್ಯಾಂಗ್ಳೂರ್ ನನಗೆ ಸೆಕೆಂಡ್ ಹೋಮ್ ಅಂತ ಫೀಲ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ.
ಅಂತಂದರೆ ಸೊ ಯೋಚನೆ ಮಾಡಿ ನಾವು ಎಷ್ಟು ಪ್ರೀತಿ ಕೊಡ್ತಾ ಇದೀವಿ ಆ್ಯಂಡ್ ಅವ್ರು ನಮಗೂ ಎಷ್ಟು ರಿಟರ್ನ್ ಪ್ರೀತಿ ಕೊಡ್ತಾ ಇದ್ದಾರೆ ಅಂತ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡಿ, ತುಂಬ ಜನ ಕೇಳ್ತಾ ಇದ್ರು R C B official T shirt ಎಲ್ಲಿ ಸಿಗುತ್ತೆ, ಏನು ಕತೆ ಅಂತ. ಸೊ ಇವತ್ತು ಅಪ್ಡೇಟ್ ಮಾಡಿದ್ದಾರೆ ಪೂಮಾ ಲೈಕ್ ಆ್ಯಪಲ್ಲಿ. ಸೊ ಐದು ಸಾವಿರ ರೂಪಾಯಿ ಆಗುತ್ತೆ ಗೈಸ್. ನೀವು ಹೋಗಿ ಪೂಮಾ ಒಂದು ಇದರಲ್ಲಿ ವೆಬ್ಸೈಟಲ್ಲಿ ಹೋಗಿ ತೊಗೊಬೋದು.
ಸೊ ಗೈಸ್, ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಶ್ರೇಯಸ್ ಅಯ್ಯರ್ ಅವ್ರಿಗೆ ಸಿಗಬೇಕಾಗಂತ ರೆಕಗ್ನೈಸೇಷನ್ ಸಿಕ್ಕಿಲ್ಲ ಅಂತ ಅವರ ಮನದಾಳದ ಮಾತನ್ನ ಹೇಳ್ಕೊಂಡಿದ್ದಾರೆ.
ಎಸ್,
ಎಲ್ಲೋ ಒಂದು ಕಡೆ ನನಗೂ ಅದೇ ಥರನೇ ಅನಿಸ್ತು, ಒಂದು ಅಂಡರ್ ಡಾಗ್ ಪರ್ಫಾರ್ಮರ್ ಅಂತಲೇ ಹೇಳ್ಬೋದು. ಆಸ್ ಅ ಕ್ಯಾಪ್ಟನ್ ಆಗಿ ಎಷ್ಟು ಇಂಡಿವಿಜುವಲ್ ಆಗಿ ಬ್ರಿಲಿಯಂಟ್ ಆಗಿ ಆ್ಯಕ್ಚುಲಿ ಅವರು ಕೆ ಕೆ ಆರ್ ಅವ್ರನ್ನ ಫೈನಲ್ ಕರ್ಕೊಂಬಂದು ಇವನ್ ಗಂಭೀರ್ ಅವ್ರ ಕಾಂಟ್ರಿಬ್ಯೂಷನ್ ಕೂಡ ಇತ್ತು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಕ್ಯಾಪ್ಟನ್ಸಿ ಇದೆ ಆ್ಯಂಡ್ ಎಸ್ಪೆಷಲಿ ಕ್ಯಾಪ್ಟನ್ಸಿ ಅವ್ರದ್ದು ಮೈನ್ ಮೇಜರ್ ರೋಲ್ ಪ್ಲೇ ಮಾಡುತ್ತೆ ಒಂದು ಟೀಮ್ನ ಎನ್ವೈರ್ನ್ಮೆಂಟ್ನ ಹಿಡಿದಿಟ್ಕೊಳ್ಳೋಕ್ಕೆ. ಸೊ ಅದನ್ನು ಚೆನ್ನಾಗಿ ಪ ಸಖತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು ಶ್ರೇಯಸ್ ಅವರು. ಒಂದ್ಸತಿ ಗೆದ್ದ ಮೇಲೆ ಅವ್ರಿಗೆ ರಿಕಗ್ನೈಸೇಷನ್ ಏನಿತ್ತು ಅದು ಸಿಗಲಿಲ್ಲ. ನನಗೂ ಪರ್ಸನಲ್ ಆಗಿ ಅದೇ ರೀತಿ ಫೀಲ್ ಆಯಿತು. ಯಾಕಂದರೆ ಒಂದು I P L ತಂಡನ ಗೆಲ್ಸ್ಕೊಟ್ಟ ಮೇಲೆ ಎಷ್ಟು ಪೀಕ್ ಹೋಗುತ್ತೆ ಒಬ್ಬರ ಕೆರಿಯರ್ ಅಂತಂದರೆ ಆ ಲೆವೆಲ್ಗೆ ಹೋಗುತ್ತೆ. ನೆನಪಿರ್ಲಿ ಗೈಸ್, ಬಿ ಸಿ ಸಿ ಅವರು ಇವ್ರನ್ನ ಕಾಂಟ್ರಾಕ್ಟ್ ಲಿಸ್ಟಿಂದ ಬಿಟ್ಟಿರ್ತಾರೆ. ಆಮೇಲೆ ನೆಕ್ಸ್ಟು ಅವರಿಗೆ ಯಾವುದೇ ಕಾಂಟ್ರಾಕ್ಟ್ ಲಿಸ್ಟ್ ಸಿಕ್ಕಿಲ್ಲದೆ ಇರೋದು ಕೂಡ ಅವರು ಅದನ್ನು ಏನೂ ಸೆಟ್ ಬ್ಯಾಕ್ ಇಟ್ಕೊಳ್ದೆ ಮೇಜರಾಗಿ normal Ranji Trophy like Indian domestic ಕ್ರಿಕೆಟಲ್ಲಿ ಬಂದು ಆಡಿ, ಅದಾದಮೇಲೆ ನೆಕ್ಸ್ಟು I P ಎಲ್ಗೆ ಬಂದು I P L ಕೂಡ ಗೆದ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಒಳಗಡೆ ಬಂದಿರೋದು ಚಾಂಪಿಯನ್ಸ್ ಟ್ರೋಫಿ ಗೆದ್ದೋಕ್ಕೆ.
ಒಟ್ಟಿನಲ್ಲಿ ಗೈಸ್, ಇನ್ನು last year K K R ಗೆದ್ದಿದ್ರು ಅದೆಲ್ಲ ಕ್ರೆಡಿಟ್ಸ್ ಗೌತಮ್ ಗಂಭೀರ್ಗೆ ಹೋಗಿದೆ. ಸೊ ಇವ್ರಿಗೆ ಒಂದು ಸ್ವಲ್ಪನೂ ಸಿಕ್ಕಿಲ್ಲ ಅಂತ ಬೇಜಾರಿದೆ.
ಇಲ್ಲ, ನಾನು ಹೇಳ್ತಾ ಇಲ್ಲ ಗೌತಮ್ ಗಂಭೀರ್ ಅವರೇ ಕ್ರೆಡಿಟ್ಸ್ ತೊಗೊಂತಾರೆ ನಾನು ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ಶ್ರೇಯಸ್ ಅವ್ರಿಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಇರಲಿ.
ಹ್ಞೂ
ಯಾಕಂತಂದರೆ ಮೇಜರ್ ಆಗಿ ಹೇಳ್ಬೇಕು ಅಂತಂದರೆ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡ್ತಾರೆ, ಬ್ಯಾಟಿಂಗ್ ಕೂಡ ಚೆನ್ನಾಗಿ ಆಡ್ತಾರೆ, ಚಾಂಪಿಯನ್ಸ್ ಟ್ರೋಫಿಲಿ ಯಾವ ರೀತಿ ಫಾರ್ಮಲ್ಲಿ ಇದ್ರು ಅಂತ ನಿಮ್ಗೆ ಗೊತ್ತಿದೆ. ಸೊ ಗೈಸ್, ಎಷ್ಟೊಂದು ಸತಿ ಕೊಲ್ಯಾಪ್ಸ್ ಆಗೋದನ್ನ ತಡೆದಿದ್ದಾರೆ, ಎಸ್ಪೆಷಲಿ ನ್ಯೂಜಿಲೆಂಡ್ ಮೇಲೆ ಮೂ ಎರಡು ವಿಕ್ ಮೂರು ವಿಕೆಟ್ ಬಿದ್ದೋಗ್ಬಿಡುತ್ತೆ.
ಎಸ್
ವಿರಾಟ್ ಕೊಹ್ಲಿ ಅವರು ಹೋಗಿರ್ತಾರೆ ಒಂದು ಕಡೆ, ರೋಹಿತ್ ಶರ್ಮಾ ಅವ್ರು ಹೋಗಿರ್ತಾರೆ, ಶುಭಮ್ ಗಿಲ್ ಹೋಗಿರ್ತಾರೆ. ನಮ್ಮ ಟಾಪ್ ಆರ್ಡರ್ ಬಿದ್ದಾಗ ಮಿಡಲ್ ಆರ್ಡ್ರಲ್ಲಿ ಸ್ಟೆಬಿಲಿಟಿ ತಗೊಟ್ಟಿದ್ದೆ ಇವರು ಆ್ಯಕ್ಚುಲಿ ಮೇಜರ್ ಆಗಿ.
ಎಸ್
ಸೊ ಎಲ್ಲ ಒಂದು ಕಡೆ ಇವ್ರಿಗೆ ಒಂದು ಸ್ವಲ್ಪ ಹೈಪ್ ಮಾಡೋಣ ಗೈಸ್. ನಿಮ್ಗೇನು ಅನ್ಸುತ್ತೆ ಶ್ರೇಯಸ್ ಅಯ್ಯರ್ ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಲೈಕ್ ಖುಷಿ ಆಗುತ್ತಾ ಇಲ್ವಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಅಭಿನಂದನ್ ಸಿಂಗ್ ಕೂಡ ನಮ್ಮ ಆರ್ ಸಿ ಬಿ ಕ್ಯಾಂಪ್ಗೆ ಬಂದು ಇಳ್ಕೊಂಡಿದ್ದಾರೆ ಇವತ್ತು.
ಎಲ್ಲೋ ಒಂದು ಕಡೆ ಎಲ್ಲರೂ ಕೂಡ ಜಾಯಿನ್ ಆಗ್ತಾರೆ ಕ್ಯಾಂಪ್ಗೆ, ಎಕ್ಸೆಪ್ಟ್ ಜಾಸ್ ಹೆಸಲ್ವುಡ್ ಅವರು,
ಹೌದು, ಆ್ಯಂಡ್ ಸಾಲ್ಟ್ ಕೂಡ ಬರಬೇಕು, ಆ್ಯಂಡ್ ಈವನ್ ಲಿಯಾಮ್ ಲಿವಿಂಗ್ಸ್ಟೋನ್ ಬರಬೇಕು.
ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಕೂಡ ಬರಬೇಕು. ಸೊ ಈ ಮೂರು ಜನ ಬಿಟ್ಟರೆ ಅಪಾರ್ಟ್ ಫ್ರಮ್ ನಾವು ಗೊತ್ತು ನಾವೆಲ್ಲ ಆರ್ ಸಿ ಬಿ ಅವ್ರು ವೆಯ್ಟ್ ಮಾಡ್ತಾ ಇರೋದು ಕಿಂಗ್ ಕೊಹ್ಲಿ ಅವರೇ. ಸೊ ಕಿಂಗ್ ಕೊಹ್ಲಿ ಅವರು ಫ್ರೈಡೇ ಬಂದು ಜಾಯ್ನ್ ಆಗ್ತಾರೆ ಗೈಸ್ ಕ್ಯಾಂಪ್ಗೆ.
ಆ್ಯಂಡ್ ಇವ್ರು ಮೂರು ಜನ ಮೇ ಬಿ ನನ್ನ ಪ್ರಕಾರ ನಾಳೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ವೆಯ್ಟ್ ಮಾಡೋಣ ಗೈಸ್, ಬಂದ ತಕ್ಷಣ ಅಪ್ಡೇಟ್ ಕೊಡ್ತೀವಿ ನಿಮಗೆ.
ಎಸ್ ಎಸ್ ಆ್ಯಂಡ್ ಇನ್ನೊಂದು ಕಡೆ ಪ್ರಾಕ್ಟೀಸ್ ಸೆಷನ್ಗಳು ಆಲ್ರೆಡಿ ಎಲ್ಲ ತಂಡದವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮುಂಬೈ ಇಂಡಿಯನ್ಸ್ ಅವರು ಹಾರ್ದಿಕ್ ಪಾಂಡ್ಯ ಜಾಯ್ನ್ ಆಗಿದ್ದಾರೆ.
ಹ್ಞೂ
ಆ್ಯಂಡ್ ತುಂಬ ಜನ ಜಾಯ್ನ್ ಆಗ್ತಾ ಇದ್ದಾರೆ ಕ್ಯಾಪ್ಟನ್ಸ್ ಇದಕ್ಕೆ. ಆ್ಯಂಡ್ ಇವ್ರ ಕಡೆ ನೋಡಿದ್ರೆ ಲೈಕ್ ಸ್ಯಾಮ್ಸನ್ ಅವರು ಜಾಯ್ನ್ ಆಗಿದ್ದಾರೆ.
ಎಸ್
ತುಂಬ ಜನ ಎಲ್ಲ ಒಟ್ಟಿನಲ್ಲಿ ಅವ್ರವ್ರ ತಂಡಕ್ಕೆ ಯಾರ್ಯಾರು ಬೇಕೋ ಅವ್ರು ಆಲ್ರೆಡಿ ಪ್ರಾಕ್ಟೀಸ್ ಸೆಷನ್ ಮಾಡ್ತಾ ಇದ್ದಾರೆ. ಸೊ ಬಟ್ ನಮ್ಮ ಮೇಜರ್ ಕಾನ್ಸಂಟ್ರೇಷನ್ ಯಾರ ಮೇಲಪ್ಪ ಅಂತಂದರೆ ನಮ್ಮ R C B king Kohli ಮೇಲೆ ಜಾಸ್ತಿ ಇರುತ್ತೆ.
ಎಕ್ಸಾಕ್ಟ್ಲಿ ಗೈಸ್.
ಗೈಸ್, ನಿಮ್ಗೇನು ಅನ್ಸುತ್ತೆ ಕಿಂಗ್ ಕೊಹ್ಲಿ ಅವರು ಲೈಕ್ ಬೇಗ ಜಾಯ್ನ್ ಆಗಿ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಾ, ಇಲ್ಲ ಅಂತಂದರೆ ಅವ್ರಿಗೆ ಡೈರೆಕ್ಟ್ ಪ್ರಾಕ್ಟೀಸ್ ಏನು ಬೇಡ, ಡೈರೆಕ್ಟ್ ಮ್ಯಾಚಲ್ಲಿ ಆಡ್ತಾರಾ? ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ಒಂದಷ್ಟು R C B and I P L ಕುರಿತು ಅಪ್ಡೇಟು. ಸೊ ನಿಮಗೆ ಅನಿಸ್ತದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.